Freedom TV live.comಗೆ ಸ್ವಾಗತ. ನಾನು ಗೌಡ್ ಹುಡುಗಿ ಭೂಮಿಕಾ. ನಾಡಿನ ಸಮಸ್ತ ಜನತೆಗೆ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು. ನಾನು ಇವತ್ತು ಬೆಂಗಳೂರಿನಲ್ಲಿರುವ ಗವಿಗಂಗಾಧರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ. ಇಲ್ಲಿ ನೀವು ನೋಡ್ತಾ ಇರ್ಬೋದು ಜನ ಎಷ್ಟೆಲ್ಲ ಸೇರಿದ್ದಾರೆ ಅಂತ. ದೇವರ ದರ್ಶನ ಮಾಡೋಕೆ ಅಂತ ಜನ ಮುಗಿ ಬಿದ್ದು ಬಂದಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಇಲ್ಲಿ ಮಹಾಶಿವರಾತ್ರಿ ಹಬ್ಬಕ್ಕೆ ವಿಶೇಷ ಪೂಜೆ ನಡೆಯುತ್ತೆ. ಅಷ್ಟೇ ಅಲ್ಲದೆ ಇಲ್ಲಿ ಬಂದಿರುವಂತಹ ಭಕ್ತಾದಿಗಳಲ್ಲಿ ಅವರ ಮನೆಗಳಲ್ಲಿ ಪೂಜೆ ಹೇಗೆಲ್ಲ ಮಾಡ್ತಾರೆ ಅಂತ ಕೇಳಿ ತಿಳ್ಕೊಳ್ಳೋಣ ಬನ್ನಿ. ಇವತ್ತು ಶಿವರಾತ್ರಿ ಹಬ್ಬ ವಿಶೇಷ, ಅದಕ್ಕೆ ಇಷ್ಟೊಂದು ಜನ ದೇವಸ್ಥಾನಕ್ಕೆ ಸೇರಿದ್ದಾರೆ. ನಿಮ್ಮ ಮನೆಯಲ್ಲಿ ಶಿವರಾತ್ರಿ ಹಬ್ಬನ ಹೇಗೆಲ್ಲ ಆಚರಿಸ್ತೀರಾ?
ನಾವು ಶಿವರಾತ್ರಿಗೆ ಫಸ್ಟ್ ಆಫ್ ಆಲ್ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷ ನಾನು ಅಲಾಂಗ್ ಫ್ರಮ್ 20 ಇಯರ್ಸಿಂದ ನಾನು ಈ ಟೆಂಪಲಿಗೆ ಬರ್ತಾ ಇದ್ದೀನಿ. ಮನೇಲಿ ಎಲ್ಲ ಥರದ ಅರ್ಚನೆ ಅಭಿಷೇಕಗಳೆಲ್ಲ ಮುಗಿಸ್ಕೊಂಡು ಪ್ರಸಾದ ನೈವೇದ್ಯಗಳನ್ನೆಲ್ಲ ಮಾಡಿ ಉಪವಾಸದಿಂದ ಇದ್ದು ದೇವರ ದರ್ಶನ ಮಾಡೋಕ್ಕೆ ಬಂದಿದ್ದೀನಿ.
ಸೊ ಉಪವಾಸ ಮಾಡೋದ್ರಿಂದ ನಿಮ್ಗೆ ಒಳ್ಳೇದಾಗಿದ್ಯಾ?
ಖಂಡಿತ ಆಗಿದೆ. ಅದು ಪುರಾಣದಿಂದನೇ ಬಂದಿದೆ ಅಲ್ಲ, ಸೊ ಹಾಗಾಗಿ ದೊಡ್ಡವರು ಅದನ್ನು ಮಾಡಿದ್ದಾರೆ ಅಲ್ಲ, ಸೊ ಹಾಗಾಗಿ ಅದನ್ನು ನಾವು ಪರಿಪಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ನಿಮ್ಮ ಹೆಸರು?
Navya.
Thank you Navya.
Thank you so much.
ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪ್ನಿಗ್ ಬನ್ನಿ. ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ತಕ್ಷಣ ಬಾಕಿ ಹಣನ ನಿಮಗ್ ಕೊಡ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ನಾವು ಇವತ್ತು ಫ್ಯಾಮಿಲಿ ಎಲ್ಲ, ನಾವು ಹಾಸ್ಟೆಲಲ್ಲಿರೋದು. ಸೊ ಫ್ಯಾಮಿಲಿ ಎಲ್ಲ ಟೆಂಪಲ್ಗೆ ಹೋಗ್ತಿದ್ದಾರೆ. ಸೊ ನಾವು ಹಾಸ್ಟೆಲ್ ಫ್ರೆಂಡ್ಸ್ ಎಲ್ಲ ನಾವು ಹೋಗ್ತಿದ್ದೀವಿ ಇಲ್ಲಿ ಟೆಂಪಲ್ಗೆ. ಹಂಗೆ ಹೋಗ್ತಿದ್ಬಿಟ್ಟು ಎಲ್ಲ ದರ್ಶನ ಎಲ್ಲ ಮಾಡ್ಕೊಂಡು, ಪ್ರೇ ಟು ಗಾಡ್, ಚೆನ್ನಾಗಿ ಎಲ್ಲ ಒಳ್ಳೇದಾಗಲಿ ಅಂತ ಮಾಡ್ಕೊಂಡು ಜಸ್ಟ್.
ನೀವು ಉಪವಾಸ ಮಾಡ್ತೀರಾ ಇಲ್ಲ?
ಹಾಂ, ಇವತ್ತು ಉಪವಾಸ ಮಾಡ್ತಿದ್ದೀವಿ.
ನೀವು ಉಪವಾಸ ಮಾಡ್ತೀರಾ?
ಉಪವಾಸನೂ ಮಾಡ್ತೀವಿ, ಜಾಗರಣೆನೂ ಮಾಡ್ತಿದ್ದೀವಿ.
ಯಾಕೆ ಉಪವಾಸ ಮಾಡೋದು, ಯಾಕೆ ಜಾಗರಣೆ ಮಾಡೋದು ಅಂತ ಗೊತ್ತಾ?
ಅದು ಎರಡು ರೀಸನ್ಸ್ ಇರುತ್ತೆ. ಸೈಂಟಿಫಿಕ್ ರೀಸನ್ನು ಇರುತ್ತೆ, ಇನ್ನೊಂದು ರಿಲಿಜಿಯಸ್ ಬಿಲೀಫ್ ಅಂತ. ರಿಲಿಜಿಯಸ್ ಬಿಲೀಫ್ ಬಂದುಬಿಟ್ಟು ಒಳ್ಳೇದಾಗುತ್ತೆ, ಮನಸ್ಸೆಲ್ಲ ಚೆನ್ನಾಗಾಗುತ್ತೆ, ಒಂಥರ ಪ್ಯೂರಿಫಿಕೇಷನ್ ಆಗುತ್ತೆ ಅಂತ. ಸೈಂಟಿಫಿಕ್ ರೀಸನ್ ಬಂದುಬಿಟ್ಟು ಏನಾಗುತ್ತೆ ಅಂದರೆ, when you fast right, ಅದೇನಾಗುತ್ತೆ ಅಂದರೆ ಬಾಡಿ ಎಲ್ಲ ಪ್ಯೂರಿಫೈ ಆಗುತ್ತೆ. It is scientifically proven. So ಅದಕ್ಕೆ ನಾವು ಹಂಗೆ ಫಾಸ್ಟ್ ಮಾಡ್ತೀವಿ.
ಇವತ್ತು women's day special. So ವಿಶ್ ಮಾಡ್ತೀರಾ?
I would like to wish all the womens a very happy Women's Day.
ಶಿವನ್ಗೆ ಪೂಜೆ ಮಾಡ್ತೀವಿ, ಶಿವಂಗೆ ಅಭಿಷೇಕ ಮಾಡ್ತೀವಿ, ಉಪವಾಸ ಮಾಡ್ತೀವಿ, ಶಿವಂಗೆ ಭಕ್ತಿ ತೋರ್ಸೋದು.
ನೀವು ಯಾವಾಗಿಂದ ಉಪವಾಸ ಮಾಡ್ತಿರೋದು? ಇನ್ನು ಚಿಕ್ಕ ಹುಡುಗಿ ಅಲ್ವಾ, ಯಾವಾಗಿಂದ ಉಪವಾಸ ಮಾಡ್ತಿರೋದು?
ಸಣ್ಣೋಳಿದ್ದಾಗಿಂದ ಮಾಡ್ತಿದ್ದೀನಿ.
ನಿಮ್ಮ ಹೆಸರು?
ಮೇಘ.
Thank you madam.
ಬೆಳಗ್ಗೆ ಎದ್ದು ಬೇಗ ಅರ್ಲಿ ಮಾರ್ನಿಂಗ್ ಎದ್ದು ಪೂಜೆ ಮಾಡಿ, ಖಾಲಿ ಹೊಟ್ಟೆಲಿ ಏನೂ ತಿನ್ನೋದಿಲ್ಲ, ಬರೀ ನೀರು ಕುಡ್ಕೊಂಡು ಪೂಜೆ ಮಾಡಿಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಬಂದು ಪ್ರತಿ ವರ್ಷ ಗವಿ ಗಂಗಾಧರಕ್ಕೆ ಬರ್ತೀನಿ.
ನೀವು ಎಷ್ಟು ವರ್ಷದಿಂದ ಉಪವಾಸ ಮಾಡಿ ಜಾಗರಣೆ ಮಾಡ್ತಿದ್ದೀರಾ?
ಈ ಒಂದು 3 ಇಯರ್ಸಿಂದ.
ಇದರಿಂದ ಏನೆಲ್ಲ ಉಪಯೋಗ ಇದೆ ಅಂತ ಗೊತ್ತಾ? ಅಥವಾ ಹಿರಿಯರ ಕಾಲದಿಂದ ಮಾಡ್ತಾರೆ ಅನ್ನೋ ಕಾರಣಕ್ಕೆ ಮಾಡ್ತಿರೋದು?
ಹಾಗೇನಿಲ್ಲ, ಅದೇ ಹಿರಿಯವ್ರು ಹೇಳಿರೋದ್ರಿಂದನೇ ಮಾಡ್ತಿರೋದು. ಬಟ್ ಒಳ್ಳೇದಾಗುತ್ತೆ, ಏನೋ ಒಂದು ಪಾಸಿಟಿವ್ ಇದಾಗುತ್ತೆ ಅಂತ ಮಾಡ್ತಿದ್ದೀವಿ ಅಷ್ಟೇ.
ಇವತ್ತು ಶಿವರಾತ್ರಿ ಮಾತ್ರವಲ್ಲ, ಇವತ್ತು ವಿಮೆನ್ಸ್ ಡೇ ಕೂಡ.
ಹಾಂ, ವುಮೆನ್ಸ್ ಡೇ, ಹೌದು.
Happy women's day.
Thank you, wish the same.
ನಿಮ್ಮ ಮನೆಗಳಲ್ಲಿ ಶಿವರಾತ್ರಿ ಹಬ್ಬನ ಹೇಗೆಲ್ಲ ಆಚರಣೆ ಮಾಡ್ತೀರಾ?
ನಾವು ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮಾಡಿ ದೇವಸ್ಥಾನಕ್ಕೆ ಬರ್ತೀವಿ.
ಅಷ್ಟೇ ಅಲ್ಲದೆ ಹೌದು, ಶಿವರಾತ್ರಿ ಹಬ್ಬಕ್ಕೆ ವಿಶೇಷವಾಗಿ ಉಪವಾಸ ಮಾಡಿ ಜಾಗರಣೆ ಮಾಡ್ತಾರೆ.
ಉಪವಾಸ. ಉಪವಾಸ.
ಅದ್ರ ವಿಶೇಷತೆ ಗೊತ್ತಾ?
ಇವತ್ತೇನು ಊಟ ಅದೆಲ್ಲ ಅಡುಗೆ ಎಲ್ಲ ಏನು ಮಾಡಲ್ಲ, ನಾಳೆ ಮಾಡ್ಕೊಳ್ತೀವಿ. ನಾಳೆ.
ನಾವು ಶಿವರಾತ್ರಿ ಹಬ್ಬದ ದಿನ ಉಪವಾಸ ಇರ್ತೀವಿ. ಎಲ್ಲ ಶಿವನ ದರ್ಶನ ಮಾಡ್ಕೊಂಬರ್ತೀವಿ. ಎಷ್ಟು ದೇವಸ್ಥಾನ ಆಗುತ್ತೋ ಅಷ್ಟು ದೇವಸ್ಥಾನ ಶಿವನ ದರ್ಶನ ಮಾಡಿಕೊಂಡು ರಾತ್ರಿ ಅದೇ ಜಾಗರಣೆ ಮಾಡಿಬಿಟ್ಟು ಬೆಳಿಗ್ಗೆ ಪಾರಾಯಣ ಮಾಡ್ತೀವಿ.
ನೀವುಗಳು ಇಡೀ ಆ ಕಾಲದಿಂದ ಉಪವಾಸ ಮಾಡ್ತಾರೆ?
ಇಲ್ಲ ಇಲ್ಲ, ಆ ಕಾಲದಿಂದಾನು ಉಪವಾಸನ ಮಾಡ್ತಾಯಿದ್ವಿ, ಜಾಗರಣೆನೂ ಮಾಡ್ತಾಯಿದ್ವಿ. ಇವಾಗ ಜಾಗರಣೆ ಮಾಡಲ್ಲ, ಉಪವಾಸ ಇರ್ತೀವಿ, ದೇವ್ರ ದರ್ಶನ ಮಾಡ್ಕೊಂಡು ಬರ್ತೀವಿ ಎಲ್ಲ ಕಡೆ.
ಇವತ್ತು ವಿಮೆನ್ಸ್ ಡೇ ಸ್ಪೆಷಲ್, ಅದಕ್ಕೆ
ಹಾಂ,
ಹೌದು ಹೌದು.
ನಿಮ್ಮಿಬ್ರಿಗೂ happy women's day
Thank
thank you, thank you,
Freedom TV thank you, thank you.
you, same to you.
thank you.
ಖುಷಿಯಾಗಿ ಆಚರಣೆ ಮಾಡ್ತಿದ್ದೀವಿ ಮೇಡಮ್.
ನೀವುಗಳು ಹೆಣ್ಮಕ್ಳು ವಿಶೇಷವಾಗಿ ಉಪವಾಸ ಮಾಡ್ತೀವಿ, ರಾತ್ರಿ ಎಲ್ಲ ಜಾಗರಣೆ ಇರ್ತೀವಿ. ಸೊ ನೀವುಗಳೆಲ್ಲರೂ ಸೇರಿ ಉಪವಾಸ ಇರೋದು, ಜಾಗರಣೆ ಇರೋದು ಮಾಡ್ತೀರಾ?
ಮಾಡ್ತೀವಿ ಮೇಡಮ್.
ಇದರಿಂದ
ಜಾಗರಣೆ ಇರಲ್ಲ, ಉಪವಾಸ ಅಂತೂ ಮಾಡ್ತೀವಿ.
ನೀವು ಮೇಡಮ್?
ನಾವು ಜಾಗರಣೆ ಇರಲ್ಲ, ಉಪವಾಸ ಮಾಡ್ತೀವಿ. ಮಾಘ ಸ್ನಾನ ಬೆಳಗ್ಗೆ 5 ಗಂಟೆ ಒಳಗಡೆ ಸ್ನಾನ ಮುಗಿಸ್ಕೊಂಡು ಪೂಜಾ ಕಾರ್ಯ ಎಲ್ಲ ಮುಗಿಸ್ಕೊಂಡು ಇದೆ ಇಲ್ಲೆಲ್ಲ ಫೇಮಸ್ 3 ದೇವಸ್ಥಾನ ಇದೆಲ್ಲ ಎಲ್ಲ ದರ್ಶನ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಮೇಡಮ್ ನೀವು?
ಹಂಗೆ ಉಪವಾಸ ಈಗ ಮುಂಚೆ ಥರ ಮಾಡೋಕ್ಕಾಗಲ್ಲ, ಗ್ಯಾಸ್ಟ್ರಿಕ್ ಇರೋದ್ರಿಂದ ಏನೋ ಒಂಚೂರು ತಿನ್ಕೋತೀವಿ. ಆದರೆ ಸ್ಪೈಸಿ ತೀಸಿ ತಿನ್ನೋದಿಲ್ಲ. ನಾರ್ಮಲ್ ಅನ್ನ ಒಂದು ಬಿಟ್ಟು ಮಿಕ್ಕಿದೆಲ್ಲ ತಿಂತೀವಿ. ಹಣ್ಣು ಹಂಪ್ಲು ತಿನ್ಕೊಂಡು ಜಾಗರಣೆ ಮಾಡೋಕ್ಕಾಗಲ್ಲ ಮೇಡಮ್, ನೆಕ್ಸ್ಟ್ ಡೇ ವರ್ಕ್ ಇರೋದ್ರಿಂದ. ಸೊ ಮಾಮೂಲಿ ಪೂಜೆ ಮಾಡಿ ದರ್ಶನ ಮಾಡ್ತೀವಿ.
ನೀವುಗಳೆಲ್ಲ ಉಪವಾಸ ಮಾಡ್ತೀವಿ ಅಂತ ಅಂದ್ರಿ, ಉಪವಾಸ ಮಾಡೋದ್ರಿಂದ ಎಷ್ಟೆಲ್ಲ ಬೆನಿಫಿಟ್ಸ್ ಇದೆ ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಮಾಡ್ತೀರಾ, ಇಲ್ಲ ಪುರಾತನ ಕಾಲದಿಂದ
ಇಂದೇ ಹಿಂದೂಸ್ತಾನ್ ಗೋಲ್ಡ್ ಕಂಪನಿಗ್ ಬನ್ನಿ, ನೀವ್ ಅಡ ಇಟ್ಟಿರೋ ಚಿನ್ನವನ್ನ ಬಿಡಿಸ್ತಾರೆ ಹಾಗೂ ನಿಮ್ಮಲ್ಲಿರೋ ಚಿನ್ನವನ್ನ ಇಂದಿನ ಆನ್ಲೈನ್ ಬೆಲೆಗೆ ಕೊಂಡ್ಕೊಂಡು ತಕ್ಷಣ ಬಾಕಿ ಹಣನ ನಿಮಗ್ ಕೊಡ್ತಾರೆ.
ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಿಮ್ಮ ಕಂಪನಿ.
ಅಲ್ಲ, ನಮ್ಮೆಲ್ಲರ ಕಂಪನಿ.
ನಾವುಗಳೆಲ್ಲ ಉಪವಾಸ ಮಾಡ್ತಾರೆ, ಜಾಗರಣೆ ಮಾಡ್ತಾರೆ ಅನ್ನೋ ಕಾರಣಕ್ಕೆ ನೀವುಗಳು ಉಪವಾಸ ಜಾಗರಣೆ ಮಾಡೋದು?
ಆ್ಯಕ್ಚುಲಿ ಉಪವಾಸ ಇರೋದ್ರಿಂದನೂ ಒಳ್ಳೇದು, ಅದು ಸೈಂಟಿಫಿಕ್ ಆಗೂ ಹಳೆ ಕಾಲದಿಂದನೂ ಸೈಂಟಿಫಿಕ್ ಆಗಿ ಏನು ಅಂತ ಇವಳು ಹೇಳ್ತಾಳೆ.
ಇಲ್ಲ, ಖಂಡಿತ ಉಪವಾಸ ಮಾಡೋದು ಯಾಕೆ ಅಂದರೆ, ಒಂದಿನ ನಾವು ಪೂರ್ತಿ ತಿಂಗಳು ತಿಂದಿರೋ ಕೆಟ್ಟದೆಲ್ಲ ಟಾಕ್ಸಿನ್ಸ್ ರೀತಿ ಆಚೆ ಬರಲಿ ಅಂತ ಅದು ಸೈಂಟಿಫಿಕ್ಕಾಗಿ ಮಾಡಿದ್ದು, ತಿಳ್ಕೊಂಡೇ ಮಾಡ್ತೀವಿ. ಆ ದಿನ ಯಾವುದೇ ರೀತಿ ಜಂಕ್ ಫುಡ್ ತಿನ್ನಲ್ಲ. ಮತ್ತು ಮಿಕ್ಕಿದ್ದೆಲ್ಲ ದಿನ ಲಘು ಆಹಾರ ಸೇವಿಸೋದ್ರಿಂದ ಹೆಲ್ತು ಒಳ್ಳೆಯದಾಗಿರುತ್ತಂತ. ಇದರಿಂದನೇ ನಮ್ಮ ಧರ್ಮದಲ್ಲಿ ಇರೋದೇ ಅದಕ್ಕೆ ಉಪವಾಸ. ಏಕಾದಶಿ ದಿನ ಯಾಕೆ ಮಾಡ್ತೀವಿ ಅಂದರೆ, ಆ ಥರ ಒಳ್ಳೇದಾಗಲಿ ಅಂತ, ನಮ್ಮ ಹೆಲ್ತಿಗೋಸ್ಕರ. At the end of the day ನಮ್ಮ ಬಾಡಿನೇ ನಮಗೆ ಟೆಂಪಲ್. ಸೊ ನಾವು ಅದನ್ನು ಒಳ್ಳೇದಾಗಿ ಇಟ್ಕೊಳ್ಳೋದಕ್ಕೋಸ್ಕರ ಮಾಡೋದು.
ನೀವು ಉಪವಾಸ ಮಾಡ್ತೀರಾ?
ಹಾಂ, ನಾನು ಖಂಡಿತ ಮಾಡ್ತೀನಿ. ಬಟ್ ಇವತ್ತು ಮಾಡ್ತಾ ಇಲ್ಲ. ಬಟ್ ತಿಂಗಳಲ್ಲಿ ಒಂದಿನ ಮಾಡ್ತೀನಿ.
ನಿಮ್ಮ ಹೆಸರು?
Aishwarya.
Thank you so much Aishwarya, thank you.
Thank you.
ನೋಡಿದ್ರಲ್ಲ ವೀಕ್ಷಕರೇ, ಗವಿ ಗಂಗಾಧರೇಶ್ವರನ ದೇವಾಲಯದಲ್ಲಿ ಮಹಾಶಿವರಾತ್ರಿಗೆ ಅಷ್ಟೆಲ್ಲ ವಿಶೇಷ ಪೂಜೆ ನಡೆದಿದೆ ಅಂತ. ಅಷ್ಟೇ ಅಲ್ಲದೆ ಇಲ್ಲಿ ಬಂದಿರುವಂತಹ ಜನರಲ್ಲಿ ಕೂಡ ಕೇಳಿ ಇವತ್ತು ವಿಶೇಷತೆ ಏನು ಅಂತ ತಿಳ್ಕೊಂಡಿದ್ದೀವಿ. freedom TV ಜನಸಾಮಾನ್ಯರ ಶಕ್ತಿ.